ಆತ್ಮೀಯರೇ, ನಾನಿವತ್ತು ಇತಿಹಾಸ ಪರಂಪರೆಯನ್ನ ಒಂದಷ್ಟು ಸ್ಮಾರಕಗಳನ್ನ ಹುಡ್ಕೊಂಡು ಬಂದಾಗ ಬೆಳಕಿಗೆ ಬಾರದೇ ಇರುವಂತಹ ಒಂದು ಶಿವಾಲಯವನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಹಲಸನಹಳ್ಳಿ ಗ್ರಾಮ, ಇದೊಂದು ಪುಟ್ಟ ಗ್ರಾಮ, ಸಂತೆಬಾಚಳ್ಳಿ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ಈಶ್ವರ ದೇವಾಲಯ. ಬಹುತೇಕವಾಗಿ ನಮ್ಮ ಪ್ರದೇಶದಲ್ಲಿ ಇಂತಹ ಪುಟ್ಟ ದೇವಾಲಯಗಳು ಮಣ್ಣಲ್ಲಿ ಮುಚ್ಚೋಗಿದ್ದಾವೆ. ನಾನು ಕೈಗೋನಹಳ್ಳಿಯಿಂದ ಹಿಡಿದು ಜಾಗಿನಕೆರೆ ಒಂದಷ್ಟು ದೇವಾಲಯಗಳನ್ನ ನಾವು ನೋಡ್ತಾ ಹೋದಾಗ ಯಾಕೆ ಮಣ್ಣಲ್ಲಿ ಮುಚ್ಚಿದ್ರು ಗೊತ್ತಿಲ್ಲ. ಆದ್ರೆ ಈ ಕೆಲವು ವರ್ಷಗಳ ಇತ್ತೀಚೆಗೆ ಕೆಲವು ವರ್ಷಗಳ ನಂತರ ಮಣ್ಣನ್ನ ತೆರವುಗೊಳಿಸಿದಾಗ ಇಲ್ಲಿ ಒಳಗಡೆ ಶಿವಲಿಂಗ ಹಾಗೆ ಗಣಪತಿ ವಿಗ್ರಹ, ಬಸವ ಕೂಡ ಇರ್ತಕ್ಕಂತಹ ಒಂದು ಶಿಲ್ಪಗಳು ಅದ್ಭುತವಾಗಿ ಇದೆ. ಒಂದು ಹನ್ನೊಂದು ಹನ್ನೆರಡನೇ ಶತಮಾನಕ್ಕೆ ಸಂಬಂಧಪಡ್ತಕ್ಕಂತಹ ಹೊಯ್ಸಳರ ಕಾಲದ ಒಂದು ದೇವಾಲಯ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಗ್ರಾಮಕ್ಕೆ ಹಲಸನಹಳ್ಳಿ ಅಂತ ಯಾಕೆ ಬಂತು ಅನ್ನೋದು ಇನ್ನೂ ಕೂಡ ಇಲ್ಲಿಯ ಒಂದು ನಾಮ ವಿಶೇಷತೆಯನ್ನು ಕೂಡ ನಾವು ನೋಡ್ಬೇಕಾಗಿದೆ. ಇಲ್ಲಿ ಒಂದು ಹಳ್ಳ ಹರಿಯುತ್ತೆ, ಕೇತಕಾ ನದಿಯ ಹಳ್ಳ ಹರಿಯುತ್ತೆ. ಆ ಈ ಹಳ್ಳದ ಸಮೀಪದಲ್ಲೇ ಇರುವಂತಹ ಈ ಒಂದು ಹಲಸನಹಳ್ಳಿ ಗ್ರಾಮ, ಆ ಈ ಒಂದು ಇತಿಹಾಸ ಪರಂಪರೆ ಒಂದು ಸ್ಮಾರಕ, ಈ ಒಂದು ದೇವಾಲಯ ಒಂದು ಆ, ತುಂಬಾ ಆ ಪ್ರಾಚೀನ ಕಾಲದ್ದಾಗಿರೋದ್ರಿಂದ ಯಾವುದೇ ಅಭಿವೃದ್ಧಿಯನ್ನ ಕಂಡಿಲ್ಲ. ಬಹುಶಃ ಯಥಾಸ್ಥಿತಿಯನ್ನ ಇಟ್ಕೊಂಡು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದ್ರೆ ಬಹುಶಃ ಇತಿಹಾಸದ ಒಂದು ಪರಂಪರೆಯನ್ನು ಉಳಿಸೋದಕ್ಕೆ ನಮಗೆ ಒಂದು ಒಳ್ಳೆಯ ಕೊಡುಗೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಏನೇ ಆಗ್ಲಿ, ನಾವು ಇಂತಹ ದೇವಾಲಯಗಳು ಸಾಮಾನ್ಯವಾಗಿ ನಮ್ಮ ತಾಲೂಕಲ್ಲಿರುವ ಒಂದು ಮುನ್ನೂರ ಇಪ್ಪತ್ತು ಗ್ರಾಮಗಳಲ್ಲಿ ಒಂದ ನೂರ ಎಪ್ಪತ್ತು ಶಿವಾಲಯಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ಪ್ರಾಚೀನಕ್ಕೆ ಹೋಗ್ತಕ್ಕಂತಹವು ಸುಮಾರು ನೂರಕ್ಕೂ ಹೆಚ್ಚಿದಾವೆ. ಇಲ್ಲಿವರೆಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಂದು ನೂರ ಇಪ್ಪತ್ತನ್ನ ಮಾತ್ರ ಪತ್ತೆ ಹಚ್ಚಿದ್ದಾರೆ. ನಾವು ಹೀಗೆ ಹುಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟೋ ಹಳ್ಳದ ಕಡೆ ಬೆಚರಕ ಗ್ರಾಮಗಳಲ್ಲಿ ಇಂತಹ ಶಿವಾಲಯಗಳ ಕುರುಹುಗಳು ನಮ್ಗೆ ಕಾಣ್ತದೆ. ಶೈವ ಪಂಥೀಯರು ನಮ್ಮ ಭಾಗದಲ್ಲಿ ಬಹಳಷ್ಟು ಜನ ಇದ್ರು ಅನ್ನುವುದು ಕೂಡ ಒಂದು ನಾವು ತರ್ಕಬದ್ಧವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ನಮ್ಮ ಕೆ ಆರ್ ಪೇಟೆಯಲ್ಲಿ ವೈಷ್ಣವ ದೇವಾಲಯಗಳಿಗಿಂತ ಅತಿ ಹೆಚ್ಚಾಗಿ ಹೊಯ್ಸಳರ ಕಾಲದ ಶಿವಾಲಯಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಅದು ಅಷ್ಟೇ ಅಲ್ಲ, ಅದಕ್ಕೂ ಹೆಚ್ಚಿನದಾಗಿ ಈ ಜೈನ ದೇವಾಲಯ, ಜೈನ ಬಸದಿಗಳಂತೂ ಬಹಳಷ್ಟು ನಾಶ ಆಗಿದ್ದಾವೆ. ಸುಮಾರು ನಾನು ನಮ್ಮ ಸಂತೆಬಾಚಲಿ ಸುತ್ತಮುತ್ತನೇ ಹದಿನೇಳು ಜೈನ ಬಸದಿಗಳ ಅವಶೇಷಗಳನ್ನ ಕೂಡ ಪತ್ತೆ ಹಚ್ಚಿದ್ದೇನೆ. ಅದು ಮುಂದಿನ ಎಪಿಸೋಡ್ ಅಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದರಲ್ಲಿ ನಮಗೆ ಯಾವುದೇ ಶಾಸನಗಳು ಸಿಗ್ತಾ ಇಲ್ಲ. ಯಾವುದೇ ಶಾಸನಗಳು ಸಿಗದೆ ಇರೋದ್ರಿಂದ ನಿಖರ ಕಾಲಘಟ್ಟ ಹೇಳಕ್ ಆಗದೆ ಇದ್ರೂ ಕೂಡ ಶಿಲ್ಪಗಳನ್ನ ನೋಡಿದಾಗ, ಗಣಪತಿಯ ಶಿಲ್ಪ ಮತ್ತೆ ಬಸವನ ಶಿಲ್ಪ ಹಾಗೆ ಶಿವಲಿಂಗವನ್ನ ನೋಡಿದಾಗ ಇದೊಂದು ಹೊಯ್ಸಳರ ಕಾಲದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗೆ ಕಟ್ಟಡದ ಒಂದು ಚಹರೆಯನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ ಆತ್ಮೀಯರೇ. ಹ್ಮ್ ಬನ್ನಿ.
ಆತ್ಮೀಯರೇ, ಒಂದು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಹೊಯ್ಸಳ ದೇವಾಲಯ ನಿರ್ಮಾಣವಾಗಿರಬಹುದೇನೋ ಅನ್ನುವುದು ನನ್ನ ಅನಿಸಿಕೆ. ಬಟ್ ಇನ್ನೂ ಹೆಚ್ಚಿನ ಸಂಶೋಧಕರು ಇದರ ನಿಖರತೆಯನ್ನ ತಿಳಿಸಬೇಕಾಗಿ ಕೋರ್ಕೊಳ್ತೇನೆ. ನೋಡಿ, ಈ ರೀತಿಯ ಕಟ್ಟಡ ಬಹಳ ಹಳೆಯ ಕಲ್ಲುಗಳನ್ನ, ಯಾವುದೇ ಚಾಪಿಸದೇ ಇರುವಂತಹ ಕಲ್ಲುಗಳನ್ನ ಈ ರೀತಿ ಸುತ್ತ ಹೊದಿಕೆಯನ್ನಾಗಿ ಮಾಡಿದ್ದಾರೆ. ಈ ಚಿತ್ರಣಗಳೆಲ್ಲ ಬರೋದು ಈ ತರದ ದೇ ಈ ತರದ ಪುಟ್ಟ ದೇವಾಲಯಗಳು ನಮ್ಮ ಪ್ರದೇಶದಲ್ಲಿ ಪ್ರತಿ ಊರಿನಲ್ಲೂ ಸಿಗ್ತವೆ. ಬಿಲ್ಲೇನಹಳ್ಳಿ, ಶಾರಳ್ಳಿ, ಎತ್ಕೋನಹಳ್ಳಿ, ಮತ್ತಘಟ್ಟ ಈ ತರದ ಗ್ರಾಮಗಳಲ್ಲೆಲ್ಲ ಇದೇ ಚಹರೆ ಉಳ್ಳಂತಹವು. ಇವೆಲ್ಲ ಒಂದೇ ಕಾಲಘಟ್ಟಕ್ಕೆ ಬರ್ತಕ್ಕಂತಹ ಒಂದು ದೇವಾಲಯಗಳಾಗಿರ್ಬೋದೇನೋ ಅಂತ ಅನ್ಸುತ್ತೆ. ಆತ್ಮೀಯರೇ, ಇದೆ ಇಲ್ಲಿ ಕಾಣ್ತಕ್ಕಂಥ ಸುಮಾರು ಒಂದು ನೂರ ಇಪ್ಪತ್ತು ಮೀಟರ್ ದೂರದಲ್ಲಿರ್ತಕ್ಕಂಥದ್ದೇ ಕೇತಕಾ ನದಿ. ಇದು ತಿರುಗ್ನಳ್ಳಿಯ ಬಾರೆಯನ್ನ ಆವರಿಸ್ಕೊಂಡು ಬಂದು ಸಂತೆಬಾಚಲ್ಲಿ, ಲಚ್ಚಿಪುರ, ನಾಯಕನಹಳ್ಳಿ, ಅಪ್ಪನಹಳ್ಳಿ ಹಾಗೆ ಹಗಲೆಯ ಕೆರೆಗೆ ಬಿದ್ದು ಹಗಲೆಯ ಕೆರೆಯಿಂದ ಕಿಕ್ಕೇರಿ ಕೆರೆಗೆ ಹೋಗಿ ಹೇಮಾವತಿಯ ನದಿಯನ್ನ ಸೇರ್ತಕ್ಕಂತಹ ಒಂದು ನದಿ. ಈ ಪ್ರದೇಶದಲ್ಲಿ ಜನವಸತಿಗಳು ಇರೋದಕ್ಕೂ ಕೂಡ ಬಹಳ ಸೂಕ್ತವಾದ ಒಂದು ಜಾಗ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಮಸ್ಕಾರ.